ಹಿಂದಿನ ವಿಜಯನಗರ ಸಾಮ್ರಾಜ್ಯದ ಭವ್ಯತೆಯನ್ನು ಮರುಸೃಷ್ಟಿಸುವ ಸಲುವಾಗಿ ರಾಜ್ಯ ಸರ್ಕಾರವು ಹಂಪಿ ಉತ್ಸವವನ್ನು ನಡೆಸಿದೆ. ಮಧ್ಯ ಕರ್ನಾಟಕದ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾದ ಹಂಪಿಯ ಅವಶೇಷಗಳು ಸಂಗೀತ ಮತ್ತು ನೃತ್ಯ ಶಬ್ದಗಳೊಂದಿಗೆ ಜೀವಂತವಾಗಿರುವಂತೆ ಗೋಚರಿಸುತ್ತವೆ. ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೂ ಉತ್ಸವವನ್ನು ಆಚರಿಸಲಾಗುತ್ತಿದ್ದು, ಇದರಿಂದಾಗಿ ಇದು ಭಾರತದ ಅತ್ಯಂತ ಹಳೆಯ ಆಚರಣೆಗಳು, ಹಬ್ಬಗಳಲ್ಲಿ ಒಂದಾಗಿರಬಹುದು ಎಂದು ನಂಬಲಾಗಿದೆ. ವಿಜಯ ಉತ್ಸವ ಎಂದೂ ಕರೆಯಲ್ಪಡುವ ಹಂಪಿ ಉತ್ಸವವನ್ನು ಒಂದು ವಾರಕ್ಕೂ ಹೆಚ್ಚು ಕಾಲ ಆಚರಿಸಲಾಗುತ್ತಿದ್ದು, ಇದು ವಿಜಯನಗರ ಸಾಮ್ರಾಜ್ಯದ ಸಿರಿವಂತಿಕೆ ಮತ್ತು ವೈಭವವನ್ನು ಸೆರೆಹಿಡಿಯುತ್ತದೆ. ಹಂಪಿ ಮತ್ತು ಅದರ ಅವಶೇಷಗಳು ಉತ್ಸವದ ಹಿನ್ನೆಲೆಯಾಗಿವೆ. ಈ ಉತ್ಸವವು ಹಂಪಿಯ ಪ್ರಮುಖ ಸ್ಮಾರಕಗಳನ್ನು ವಿದ್ಯುತ್ ದೀಪಗಳಿಂದ ಬೆಳಗಿಸುವುದು, ಜಂಬೂ ಸವಾರಿ, ಆನೆಗಳ ಮೆರವಣಿಗೆ ಮತ್ತು ಭಾರತದ ಕೆಲವು ಪ್ರಸಿದ್ಧ ಗಾಯಕರು, ನೃತ್ಯಗಾರರು ಮತ್ತು ಪ್ರದರ್ಶಕರ ಪ್ರದರ್ಶನಗಳು, ಜಲಕ್ರೀಡೆಗಳು, ಫುಡ್ ಕೋರ್ಟ್ಗಳು, ಛಾಯಾಗ್ರಹಣ ಸ್ಪರ್ಧೆಗಳು, ರಂಗೋಲಿ, ಮೆಹಂದಿ ಸ್ಪರ್ಧೆಗಳು ಇತ್ಯಾದಿಗಳನ್ನು ಒಳಗೊಂಡಿದೆ. ಹಂಪಿ ಉತ್ಸವವು ಕರ್ನಾಟಕದ ಅತ್ಯಂತ ಜನಪ್ರಿಯ ಆಚರಣೆಗಳಲ್ಲಿ ಒಂದಾಗಿದ್ದು, ವಿಶ್ವದ ಎಲ್ಲಾ ಭಾಗಗಳಿಂದ ಲಕ್ಷಾಂತರ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಹಂಪಿಯನ್ನು ಕರ್ನಾಟಕದಲ್ಲಿ ಭೇಟಿ ನೀಡುವ ಪ್ರಮುಖ ಸ್ಥಳಗಳಲ್ಲಿ ಒಂದು. ತುಂಗಭದ್ರಾ ನದಿಯ ಹಿನ್ನೆಲೆಯಲ್ಲಿ ಹಂಪಿಯ ಪ್ರಕಾಶಮಾನವಾದ ಅವಶೇಷಗಳು ಹಂಪಿ ಉತ್ಸವದ ಸಮಯದಲ್ಲಿ ಶತಕೋಟಿ ಕಿಡಿಗಳನ್ನು ಹೊತ್ತಿಸುತ್ತವೆ. ಹಂಪಿ ಉತ್ಸವವು ವಿಜಯನಗರ ಸಾಮ್ರಾಜ್ಯದ ಪರಂಪರೆಯಾಗಿದ್ದು, ಈ ಪ್ರದೇಶದ ಶ್ರೀಮಂತ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಪ್ರದರ್ಶಿಸುತ್ತದೆ. ಏನನ್ನು ನಿರೀಕ್ಷಿಸಬಹುದು? ಹಂಪಿ ಉತ್ಸವವು ಕಲೆ, ಸಂಗೀತ ಮತ್ತು ನೃತ್ಯದಲ್ಲಿ ಸಾವಿರಾರು ಅತ್ಯುತ್ತಮ ಪ್ರದರ್ಶಕರನ್ನು ಒಟ್ಟುಗೂಡಿಸಿ ಲಕ್ಷಾಂತರ ಸಂದರ್ಶಕರಿಗೆ ಸಾಂಸ್ಕೃತಿಕ ವೈಭವವನ್ನು ನೀಡುತ್ತದೆ. ನಿಖರವಾದ ಕಾರ್ಯಕ್ರಮಗಳ ವೇಳಾಪಟ್ಟಿ ಮತ್ತು ಪ್ರದರ್ಶನಗಳು ಪ್ರತಿ ವರ್ಷ ಬದಲಾಗಬಹುದಾದರೂ, ಹಂಪಿ ಉತ್ಸವದ ಸಮಯದಲ್ಲಿ ನೀವು ಏನನ್ನು ನಿರೀಕ್ಷಿಸಬಹುದು ಎಂಬುದರ ವಿವರ ಈ ಕೆಳಗಿನಂತಿದೆ. ಒಂದು ಸಂಪೂರ್ಣವಾಗಿ ಅಲಂಕೃತಗೊಂಡ ಅದ್ಧೂರಿ ಜಂಬೂ ಸವಾರಿ, ವಿಜಯನಗರ ಸಾಮ್ರಾಜ್ಯದ ಆನೆಗಳು ಮತ್ತು ಸೈನಿಕರಂತೆ ವೇಷ ಧರಿಸಿದ ಪುರುಷರ ಭವ್ಯವಾದ ಮೆರವಣಿಗೆ.
2 ಸ್ಪರ್ಧೆಗಳು. ಹಂಪಿ ಉತ್ಸವದ ಅಂಗವಾಗಿ ಛಾಯಾಗ್ರಹಣ ಸ್ಪರ್ಧೆ, ಗ್ರಾಮೀಣ ಕ್ರೀಡೆಗಳು, ಬಂಡೆ ಏರುವುದು, ರಂಗೋಲಿ, ಮೆಹಂದಿ ಸ್ಪರ್ಧೆ ಮತ್ತು ಜಲ ಸಾಹಸ ಕ್ರೀಡೆಗಳಂತಹ ಹಲವಾರು ಸ್ಪರ್ಧೆಗಳನ್ನು ನಡೆಸಲಾಗುತ್ತದೆ. 3 ಸಾಂಸ್ಕೃತಿಕ ಪ್ರದರ್ಶನಗಳು. ಕರ್ನಾಟಕ ಮತ್ತು ಭಾರತದಾದ್ಯಂತದ ಬೊಂಬೆ ಪ್ರದರ್ಶನಗಳು, ಸಂಗೀತ ಪ್ರದರ್ಶನಗಳು, ನೃತ್ಯ ಪ್ರದರ್ಶನಗಳು, ನಾಟಕ, ಬೀದಿ ನಾಟಕಗಳು ಮತ್ತು ಹೆಚ್ಚಿನವುಗಳನ್ನು ನೋಡಬಹುದು. 4 ಇದರಲ್ಲಿ ಜಾನಪದ ಕಲಾವಾಹಿನಿಯ ಜಾನಪದ ಹಾಡುಗಳು ಮತ್ತು ನೃತ್ಯಗಳೂ ಸೇರಿವೆ. 5 ಪಟಾಕಿ ಸಿಡಿಸುವಿಕೆ. ಹಂಪಿ ಉತ್ಸವದ ಆಚರಣೆಗೆ ಪೂರಕವಾದ ಅದ್ಭುತ ಪಟಾಕಿ ಸಿಡಿಸುವಿಕೆ. 6 ಪ್ರದರ್ಶನಗಳು. ಕರಕುಶಲತೆಯಲ್ಲಿ ತೀವ್ರ ಆಸಕ್ತಿ ಹೊಂದಿರುವವರನ್ನು ಆಕರ್ಷಿಸುವ ಸೊಗಸಾದ ಕಲ್ಲಿನ ಶಿಲ್ಪಗಳು, ವರ್ಣಚಿತ್ರಗಳು, ಪುಸ್ತಕಗಳು ಮತ್ತು ಇತರ ಪ್ರದರ್ಶನಗಳು. 7 ಹೆಲಿಕಾಪ್ಟರ್ ಸವಾರಿ. ಹಂಪಿ ಉತ್ಸವಕ್ಕೆ ಭೇಟಿ ನೀಡುವ ಪ್ರವಾಸಿಗರು ವಿಶ್ವ ಪರಂಪರೆಯ ತಾಣದ ವೈಮಾನಿಕ ನೋಟವನ್ನು ಆನಂದಿಸಬಹುದು. 8 ಬೆಳಕು ಮತ್ತು ಧ್ವನಿ ಪ್ರದರ್ಶನ. ಕರ್ನಾಟಕದ ಕೈಮಗ್ಗ ಮತ್ತು ಕರಕುಶಲ ವಸ್ತುಗಳ ಮಾರಾಟ. 9 ದೀಪಾಲಂಕಾರ ಹೊಂದಿದ ಸ್ಮಾರಕಗಳು. ಕರ್ನಾಟಕದ ಹಾಗೂ ಇತರ ಪ್ರದೇಶಗಳ ಅತ್ಯುತ್ತಮ ಪಾಕಪದ್ಧತಿಯನ್ನು ಪ್ರದರ್ಶಿಸುವ ಉಪಹಾರ ಕುಟೀರ. ಹಂಪಿಯನ್ನು ತಲುಪುವುದು ಹೇಗೆ? ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾದ ಹಂಪಿ ಬೆಂಗಳೂರಿನಿಂದ 350 ಕಿ.ಮೀ. ದೂರದಲ್ಲಿದ್ದು, ರಸ್ತೆ, ರೈಲು ಮತ್ತು ವಿಮಾನದ ಮೂಲಕ ತಲುಪಬಹುದು. ವಿಮಾನದ ಮೂಲಕ ಹಂಪಿಯನ್ನು ತಲುಪಲು ಹುಬ್ಬಳ್ಳಿಯು ಹತ್ತಿರದ ವಿಮಾನ ನಿಲ್ದಾಣವಾಗಿದೆ. ಬೆಂಗಳೂರು, ಹೈದರಾಬಾದ್, ಚೆನ್ನೈ ಮತ್ತು ಮುಂಬೈನಿಂದ ನಿಯಮಿತವಾಗಿ ವಿಮಾನಗಳಿವೆ. ಯುನೆಸ್ಕೋ ತಾಣವನ್ನು ತಲುಪಲು ವಿಮಾನ ನಿಲ್ದಾಣದಿಂದ ಟ್ಯಾಕ್ಸಿಗಳು ಸುಲಭವಾಗಿ ಲಭ್ಯವಿದೆ. ಹೊಸಪೇಟೆ ಹತ್ತಿರದ ರೈಲು ನಿಲ್ದಾಣವಾಗಿದೆ, ಹಂಪಿಯಿಂದ 15 ಕಿ.ಮೀ. ದೂರದಲ್ಲಿದೆ. ಹಂಪಿ ಕರ್ನಾಟಕದಲ್ಲಿ ಭೇಟಿ ನೀಡುವ ಅತ್ಯಂತ ಬೇಡಿಕೆಯ ಸ್ಥಳಗಳಲ್ಲಿ ಒಂದಾಗಿದ್ದು, ಬೆಂಗಳೂರಿನಿಂದ ಇಲ್ಲಿಗೆ ಹಲವಾರು ಬಸ್ಸುಗಳು ಲಭ್ಯವಿದೆ. ಇವಿಷ್ಟು ಜಗತ್ತಿನ ಶ್ರೇಷ್ಠ ಜನ ಸಮುದಾಯಗಳಲ್ಲಿಯೇ ಸಾರ್ವಭೌಮ ಶಿಲ್ಪಕಲೆ, ವಾಸ್ತುಶಿಲ್ಪ ಜ್ಞಾನ ಹೊಂದಿದ ಕಲಾ ಕೇಸರಿಗಳ ತವರು ಕರ್ನಾಟಕದ ಹಂಪಿ ಉತ್ಸವದ ಸಂಕ್ಷಿಪ್ತ ವಿವರಣೆ. ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗುತ್ತಿರೋಣ.